ಇನ್ನು ಚೈತ್ರ ಅವರ ಆಟದ ವಿಚಾರವಾಗಿ ಮತ್ತು ಚೈತ್ರ ಅವ್ರು ನಡ್ಕೊಳ್ತಾ ಇರುವಂತಹ ರೀತಿ ನಿಮ್ಗೆ ಹೆಂಗೆ ಅನಿಸ್ತಾ ಇತ್ತು ಅಂತ?
ಸರ್, ಚೈತ್ರ ಅವ್ರಿಗೆ ಇದಿಲ್ಲ, ಏನು ಹೇಳ್ತಾರೆ, ಪರದೆ ಥರ ಇಲ್ಲ, ಫಿಲ್ಟರ್ ಇಲ್ಲ, ನೀಟ್ ಕ್ಲೀನ್ ಪರ್ಸನ್ ಅಂತ ಅನಿಸುತ್ತೆ. ಆದರೆ ಇತ್ತೀಚೆಗೆ ಅವ್ರು ಸ್ವಲ್ಪ ಹಿಂಜರಿಕೆ ಶುರು ಮಾಡಿದ್ರು. ಅಂದರೆ ನನಗೆ ಹೊರಗಡೆ ಒಂದು ಇಮೇಜ್ ಇದೆ, ನಾನಿಲ್ಲಿ ಆಡುವಂಥ ಆಟ ಅದಕ್ಕೆ ಧಕ್ಕೆ ಬರಬಾರ್ದು ಅನ್ನೋ ರೀತಿಯಲ್ಲಿ ಸ್ವಲ್ಪ ಹಿಡ್ತಾ ಇಟ್ಕೊಂಡು ಆಟ ಆಡ್ತಾ ಇದ್ದಾರೇನೋ, ಅವ್ರು ಫುಲ್ ಪೊಟೆನ್ಷಿಯಲ್ ಆಗಿ ಆಡ್ತಾ ಇಲ್ಲ, ಮನಸ್ಸು ಬಿಚ್ಚಿ. ಯಾಕಂತಂದರೆ ಹೇಗೆ ಗೊತ್ತಾಯಿತು ಅಂದರೆ, ಅದು ಈಗೇನೋ ಹೇಳ್ಬಿಡ್ತಾರೆ, ಹೇಳ್ಬಿಟ್ಟು ಸರ್ ದಯವಿಟ್ಟು ಇದನ್ನು ಟೆಲಿಕಾಸ್ಟ್ ಮಾಡಬೇಡಿ ಪ್ಲೀಸ್, ಇದನ್ನು ಟೆಲಿಕಾಸ್ಟ್ ಮಾಡಬೇಡಿ, ಏನೋ ಹೇಳ್ಬಿಟ್ಟೆ ನಾನು, ಆ ಒಂದು ಹುಮ್ಮಸ್ಸಲ್ಲಿ ಏನೋ ಹೇಳ್ಬಿಟ್ಟೆ ಅಂತ ಹೇಳೋದಾಗಲಿ, ಅವಾಗ ಅನ್ಸುತ್ತೆ ಪಾಪ ಒಂಚೂರು ಹಿಂಜರಿತಾ ಇದ್ದಾರೆ, ಫ್ರೀಯಾಗಿ ಮಾತಾಡ್ತಾ ಇಲ್ಲ ಅಂತ ಒಂಚೂರು ಅನ್ಸುತ್ತೆ.
ಈಗ ಚೈತ್ರ ಮತ್ತು ಮಾನಸ್ ಅವರ ನಡುವೆ ಜಟಾಪಟಿ ಬಗ್ಗೆ ಹೇಳುವಂಥದ್ದಾರೆ, ಹೆಂಗಿರ್ತಾರೆ ಏನು ಅಂತ?
ಸರ್, ಅವರು ಆ್ಯಕ್ಚುಲಿ ಕ್ಲೋಸಾಗಿ ಚೆನ್ನಾಗಿದ್ದಾರೆ, ಯಾಕಂದರೆ ಎಲ್ಲರೂ ಕಷ್ಟದಲ್ಲೇ ಇರೋದ್ರಿಂದ ಎಲ್ಲರೂ ಚೆನ್ನಾಗಿದ್ದಾರೆ. ಒಂದೊಂದ್ಸಲ ಏನೋ ಒಂದು ಸ್ವಲ್ಪ ನಡೆಯುತ್ತೆ, ಬಟ್ ಪ್ಯಾಚಪ್ ಆಗ್ಬಿಡ್ತಾರೆ ಸರ್ ನೀಟಾಗಿ. ಅದು ಪರ್ಮನೆಂಟ್ ಗುದ್ದಾಟ ಅಲ್ಲ, ಹೇಗೋ ಪ್ಯಾಚಪ್ ಆಗ್ಬಿಡ್ತಾರೆ.
ಈಗ ಮನೇಲಿ ಅಂದರೆ ತುಂಬ ಪ್ಲ್ಯಾನ್ ಮಾಡಿ ಆಡ್ತಾ ಇದ್ದಾರೆ ಅಂತ ನಿಮಗೆ ಯಾರು ಅನ್ನಿಸ್ತಾರೆ ಅಂತ?
ಮಂಜು ಅವರು ನೀಟಾಗಿ ಪ್ಲ್ಯಾನ್ ಮಾಡಿಕೊಂಡು ಸ್ಟ್ರಾಟಜಿಗಳು ಹಾಕ್ಕೊಂಡು ಒಂದು ಸ್ವಲ್ಪ ಚಿಕ್ಕವ್ರನ್ನೆಲ್ಲ ಅವರ ಕಾನ್ಫಿಡೆನ್ಸಿಗೆ ತಗೊಂಡು ಲಾಂಗ್ ರನ್ಗೆ ಚೆನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡು ಮಾಡ್ತಾ ಇದ್ದಾರೆ.
ಎಸ್, ಆ್ಯಸ್ ಯೂಶುವಲ್ ಮಂಜು ಮತ್ತು ನಿಮ್ಮ ನಡುವೆ ಜಟಾಪಟಿ ಇದ್ದೇ ಇತ್ತು. ಸೊ ಅದನ್ನು ಹೆಂಗೆ ತಗೊಳ್ತೀರಿ? ಸೊ ಅದನ್ನು ನೀವು ಫೇಸ್ ಮಾಡೋಕ್ಕೆ ಕಷ್ಟ ಆಯಿತಾ ಹೆಂಗೆ ಅಂತ?
ಸರ್, ಅದನ್ನ ನಾನು ಪರ್ಸನಲ್ ಆಗಿ ತಗೊಳ್ಳೋದಕ್ಕಿಂತ ಹೆಚ್ಚಾಗಿ ಅದನ್ನು ಒಂದು ಸ್ಟ್ರಾಟಜಿ ಅಂತ ತಗೋತೀನಿ. ಯಾಕಂತಂದರೆ ಅಲ್ಲಿ ಬರೋರೆಲ್ಲರೂ ಈಗ ಮುಂಚಿತವಾಗಿ ಅವ್ರಿಗೂ ನನಗೂ ಇದಿಲ್ಲ, ಪರಿಚಯನೇ ಇಲ್ಲ, ಫ್ರೆಂಡ್ಶಿಪ್ ಇಲ್ಲ, ಪರಿಚಯ ಇಲ್ಲ, ಏನೂ ಇಲ್ಲ. ಅವ್ರಿಗೆ ನಾನು ಗೊತ್ತಿಲ್ಲ, ನನಗೆ ಅವ್ರಿಗೆ ಗೊತ್ತಿಲ್ಲ. ಸೊ ಏಕಾಏಕಿ ಬಂದು ಒಬ್ರ ಮೇಲೆ ಆ ರೀತಿಯಾಗಿ ಬಿಹೇವ್ ಮಾಡಬೇಕು ಅಂತಂದರೆ ಅದು ಆಟದ ಒಂದು ಸ್ಟ್ರಾಟಜಿ. ಅದ್ರ ಬಗ್ಗೆ ಪರ್ಸನಲಾಗಿ ತಗೊಳಕ್ಕಾಗಲ್ಲ. ಬಟ್ ಸ್ಟ್ರಾಟಜಿ ಹಾಕಿದ್ರು ಅದಕ್ಕೆ ತಕ್ಕಾಗೆ ನಾನು ಏನು ಅದನ್ನು ಸುಮ್ಮನೆ ಕೂತ್ಕೊಂಡು ಸ್ವೀಕರಿಸಲಿಲ್ಲ, ಅದನ್ನು ತಕ್ಕನಾಗಿ ನಾನು ರಿಯಾಕ್ಟ್ ಮಾಡಿದ್ದೀನಿ.
ಎಸ್, ನೀವು ಎಲಿಮಿನೇಟ್ ಆಗೋಕ್ಕೆ ಏನು ಕಾರಣ ಅಂತ ಅನ್ನಿಸ್ತು ನಿಮಗೆ? ಯಾವ ಥರ ಅನಿಸಿತ್ತಾ ಒಂದೇ ವಾರಕ್ಕೆ ಹೊರಗೆ ಬರ್ತೀನಿ ಅಂತ? ಫಸ್ಟ್ ಹೋಗುವಾಗ ಎಷ್ಟು ವಾರ ಇರ್ಬೋದು ಅನ್ನೋಂಥ ಕ್ಯಾಲ್ಕುಲೇಷನ್ಸ್ ನಿಮ್ಮಲ್ಲಿತ್ತು ಅಂತ?
ಸರ್, ನಾನಂತೂ ಡೆಫಿನೆಟ್ಲಿ 10-12 ವಾರ ಅಂತೂ ಖಂಡಿತ ಇರ್ತೀನಿ ಅನ್ನೋ ಭರವಸೆ ನನಗಿತ್ತು. ಯಾಕಂದರೆ ಇಲ್ಲಿ ಕಳಿಸುವಾಗ್ಲೂ ಚಾನಲ್ ಅವರಾಗ್ಬೋದು ಅಥವಾ ಬೇರೆ, ನಿನ್ನ ಪರ್ಸನಾಲಿಟಿಗೆ, ನಿನಗಿರುವಂಥ ಒಂದು ವ್ಯಕ್ತಿತ್ವಕ್ಕೆ, ಬೋಲ್ಡ್ನೆಸ್ಗೆ, ನಿನ್ನ ತಾಕತ್ತಿಗೆ, ನೀನು ಬಂದಂಥ ದಾರಿ ನೋಡಿದಾಗ, NCCನಲ್ಲಿ ಇರುವಾಗ ಆಯಿತು, ಬೇರೆ ಒಂದು ಟ್ರೈನಿಂಗ್ ಆಯಿತು, ಯಾವ ರೀತಿಯಾಗಿ ನೀನು ನಡೆದು ಬಂದಿದ್ಯಾ ಅದನ್ನು ನೋಡುವಾಗ ನೀನೆಲ್ಲೂ ಕುಗ್ಗಲ್ಲ ಬಗ್ಗಲ್ಲ. ಸೊ ಹಾಗಾಗಿ ಡೆಫಿನೆಟಾಗಿ 10-12 ವಾರ ಇರ್ತೀಯ ಅನ್ನೋ ಗ್ಯಾರಂಟಿ ಇತ್ತು. ಅಲ್ಲಿ ಒಳಗಡೆ ಹೋದ್ಮೇಲಂತೂ ನಾನು ಟಾಪ್ 5ಅಲ್ಲಿ ನನ್ನನ್ನು ನಾನು ನೋಡ್ತಾ ಇದ್ದೆ. ಸೊ ಇದು ಬಂದಾಗ ಡೆಫಿನೆಟ್ಲಿ ಸರ್ಪ್ರೈಸ್ ಆಯಿತು, ಎಲ್ರಿಗೂ ಸರ್ಪ್ರೈಸ್ ಆದಂಗೆ ನನಗೂ ಸರ್ಪ್ರೈಸ್ ಆಯಿತು. ಆದರೆ Sudeep ಸರ್ ಇದಕ್ಕೊಂದು ತುಂಬ ಒಳ್ಳೆ ಕಾರಣವನ್ನು ಕೊಟ್ಟರು. ಅವ್ರು ಹೇಳಿದ್ರು, ನಿಮ್ಮ ಪರ್ಫಾರ್ಮೆನ್ಸಲ್ಲಿ ಯಾವ ಕುಂದುಕೊರತೆ ಇರಲಿಲ್ಲ, ಈ ರೀತಿ ಆದಂತಹ ಕನ್ಫ್ಯೂಷನ್ ಆಗ್ತಾ ಇರೋದು ಇದು ಫಸ್ಟ್ ಟೈಮ್ ಅಲ್ಲ, ಸುಮಾರು ಬಿಗ್ ಬಾಸ್ ಸೀಸನಲ್ಲಿ ಕೂಡ ಈ ರೀತಿ ಆಗಿದೆ. ಮೊದಲನೇ ವಾರ ಸ್ವಲ್ಪ ಕನ್ಫ್ಯೂಷನ್ಗೆ ಈ ರೀತಿ ಎಲಿಮಿನೇಟ್ ಆಗೋದು, ಈ ರೀತಿ ಅಪ್ಸೆಟ್ಗಳು ಅನ್ಫಾರ್ಚುನೇಟ್ ಆಗಿ ಆಗಿದೆ. ಈ ಸಲ ಅದು ನೀವಾಗಿದ್ದೀರಾ, ಆ ಜಾಗದಲ್ಲಿ ನೀವಿದ್ರಿ, ನೀವು ಆಗ್ಬಿಟ್ಟಿದ್ದೀರಾ ಅಂತ ತುಂಬ ಚೆನ್ನಾಗಿ ಎಕ್ಸ್ಪ್ಲನೇಷನ್ ಕೊಟ್ಟರು.
ಎಸ್.